ಬಸ್ಗಾಗಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಪ್ರತಿಭಟನೆ. ಶಿರಹಟ್ಟಿ ಬಸ್ ನಿಲ್ದಾಣವನ್ನ ದಿಗ್ಬಂಧನ ಹಾಕಿದ ವಿದ್ಯಾರ್ಥಿಗಳು ರಸ್ತೆಯನ್ನ ತಡೆದು ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು. ಬಸ್ ನಿಲ್ದಾಣದಲ್ಲಿ ಯಾವುದೇ ಬಸ್ ಅನ್ನ ಬಿಡದೆ ಬಸ್ ತಡೆದು ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು. ನಮ್ಮ ಸಮಸ್ಯೆಗೆ ಸ್ಪಂದಿಸುವವರೆಗೂ ಹೋರಾಟ ನಿಲ್ಲುವುದಿಲ್ಲ ಎಂದು ವಿದ್ಯಾರ್ಥಿಗಳು ನಡು ರಸ್ತೆಯಲ್ಲಿ ಕುಳಿತು ವಿದ್ಯಾರ್ಥಿಗಳ ಪ್ರತಿಭಟನೆ ನಡೆಸುತ್ತಿರುವ ದೃಶ್ಯ. ವಿದ್ಯಾರ್ಥಿಗಳ ಪ್ರತಿಭಟನೆಯಿಂದ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. Basavaraj Navalgund, N K S T V four news, Shirahatti.
Sir ನೋಡ್ರಿ ನೀವು ಸರ್, ನಿಮಗೆ ಗೊತ್ತಿರೋ ವಿಷಯ ಐತ್ರಿ ಸರ್. ನಾನು ಅದನ್ನ ಹೊರತುಪಡಿಸಿ ಏನಾರ ಮಾತಾಡ್ಬೇಕಾದ್ರೆ ಹೇಳ್ರಿ ಸರ್. ನಾನು ಹೊರತುಪಡಿಸಿ ನಿಮ್ನ ಹೊರತುಪಡಿಸಿ ಮಾತಾಡಂದ್ರೆ ಮಾತಾಡ್ತೇನೆ ಸರ್, ಅದೇನು ಬೇರೆ ಇಲ್ಲ ಸರ್.
ರೋಡ್ ಬಂದ್ ಮಾಡಕ್ ಬಂದ್ರಿ ನೀವು? ರೋಡ್ ಬಂದ್ ಮಾಡಕ್ ಏನ್ ವಿದ್ಯಾರ್ಥಿ ವಿದ್ಯಾರ್ಥಿಗಳಾಗಿ ವಿದ್ಯಾರ್ಥಿ ತರ ನಡ್ಕೊಳ್ರಿ.
ಇಲ್ಲ ಇಲ್ಲ ಸರ್, ಈಗ ಕರೆಸಿ ಮಾತಾಡೋದ ಸರ್, ಇಲ್ಲಿ ಸರಿ ಮಾಡಿಸ್ಕೊಟ್ರೆ ಸರ್ ಮುಗೀತು ಸರ್, ಇಲ್ಲ ಕಂಟಿನ್ಯೂ ಹೋರಾಟ ಇರುತ್ತೆ ಸರ್. ಇವತ್ತೊಂದು ಸರ್ ಸರ್. ಇಲ್ಲ sir, sir please sir, request sir ನಿಮ್ಮಂತಲ್ಲಿ ಇದೊಂದು. ಇಲ್ಲ ಇಲ್ಲ ಸರ್, ಆದ್ರೆ ಅದು ಏನು ಕರೆಸಿ ಇಲ್ಲೇ ಸರಿ ಮಾಡಿ ಎಲ್ಲಾರ ಮುಂದೆ ಸರಿ ಮಾಡಿದ್ರೆ ಹೋರಾಟ ಮುಗಿಸ್ತದೆ ಸರ್, ಇಲ್ಲಾಂದ್ರೆ ಹೋರಾಟ ಕಂಟಿನ್ಯೂ ಇರುತ್ತೆ ಸರ್.
ಕರ್ಸೋದು, ಅವ್ರು ಮಾಡೋದು, ಬಿಲ್ಡಪ್ ತಗೊಂಡು ಹೋಗೋದು.
ಸರಿ ಸರಿ ಸರ್, ಬಿಲ್ಡಪ್ ತೊಗೊಳಕ್ ಏನ್ ಬಂದಿಲ್ಲ ಸರ್, ಮನಿ ಬಿಟ್ಕೊಂಡ್ ಹೋಗಿ ಹೋಗಿ ಸಾಕು ಸರ್, ಬಿಲ್ಡಪ್ ತಗೊಂಡ್ ಹೋಗಕ್.
ಸರಿ ಇಲ್ಲ ಕಿರಣ, ಸರಿ ಇಲ್ಲ, ಬರ್ರಿ ಬರ್ರಿ ಬರ್ರಿ, ಹೋರಿ ಅಲ್ಲಿ ಮುಂದೋರಿ, ಮುಂದೋರಿ. ಸಮಸ್ಯೆ ಹೇಳ್ತಾರಲ್ರಿ, ಹೋಗ್ಬರ್ರಿ ಅಲ್ಲಲ್ಲ ರೀ, ಇಲ್ಲಿ ಬರ್ರಿ ನೀವು.
ಏ ನಿಮ್ ಮುಂದ್ ಬರ್ರಿ, ಮುಂದೆ ಬರ್ರಿ ನೀವು.
ಹೋರಿ.